Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸಿಂಪಲ್, ನನ್ನ ಒಂದು TET exam book list video ಆಗಿರಬಹುದು ಅಥವಾ TET exam syllabus ತಿಳಿಸ್ಕೊಟ್ಟಿರ್ತಕ್ಕಂತಹ ವಿಡಿಯೋಸಿಗೆ ಕೆಲವೊಬ್ಬರು Subscribe ಮಾಡಿದ್ದೀರಾ. ಸೊ ನೀವೆಲ್ಲ ಟೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ಬೋದು ಅಥವಾ TET exam ಬಗ್ಗೆ ಇಂಟ್ರೆಸ್ಟ್ ಇರೋರು Subscribe ಮಾಡಿರ್ತೀರ ಖಂಡಿತ ಅದಂತೂ. ಸೊ ನಾನು ಡೈಲಿ ಅದ್ರದ್ದೇ ವ್ಲಾಗ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ಗ್ಯಾಪ್ ತಗೊಂಡು ನಾನು ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಅವರಿಗೆ ಮತ್ತೆ ಮೋಸ ಮಾಡ್ದಂಗೆ ಆಗಬಾರ್ದಲ್ವ, ಸೊ ಹಾಗಾಗಿ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಮತ್ತೆ ಅಗೇನ್ TET exam ಬಗ್ಗೆನೇ ವ್ಲಾಗ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದು ಬಂದ್ಬಿಟ್ಟು ಟಾಪಿಕ್ಕು, ಟೆಟ್ ಎಕ್ಸಾಮಲ್ಲಿ ಕನ್ನಡ ಸ್ಕೋರ್ ಹೇಗೆ ಮಾಡೋದು. ಸೊ ತುಂಬ ಅಂದರೆ ತುಂಬ ಜನಕ್ಕೆ ಕನ್ನಡನೇ ತುಂಬಾ ಟಫ್ ಆಗ್ತಾ ಇರುತ್ತೆ. ಸೊ ಫಸ್ಟು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನನ್ನ ಒಂದು ಮಾಡೆಲ್ ಕ್ವಶ್ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲ, ಲಾಸ್ಟ್ ಟೈಮ್ ನಾನು ಅಟೆಂಡ್ ಮಾಡಿರ್ತಕ್ಕಂತಹ ಒಂದು ಕ್ವಶನ್ ಪೇಪರ್. ಸೊ ಕನ್ನಡದಲ್ಲಿ ಇಷ್ಟು ಓದಿದ್ರೆ ಸಾಕು, ನೀವು ಟ್ವೆಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡ್ಬೋದು. ಸೊ ಅಗೇನ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಟೆಟ್ ಎಕ್ಸಾಮಲ್ಲಿ ಬಂದ್ಬಿಟ್ಟು ಒನ್ ಫಿಫ್ಟಿ ಮಾರ್ಕ್ಸ್, ನೂರ ಐವತ್ತು ಮಾರ್ಕ್ಸಿಗೆ ಪೇಪರ್ ಇರುತ್ತೆ. ಪೇಪರ್ ಒನ್ ಹಾಗೆ ಪೇಪರ್ ಟು ಎರಡೂ ಕೂಡ ಒನ್ ಫಿಫ್ಟಿ ಮಾರ್ಕ್ಸಿಗೆ ಇರುತ್ತೆ. ಇನ್ನು ಪೇಪರ್ ಒನ್ನಲ್ಲಿ ಸೇಮ್ ಪ್ಯಾಟರ್ನ್, ಪೇಪರ್ ಒನ್ ಮತ್ತು ಪೇಪರ್ ಟೂಗೂ ಕನ್ನಡ ಯಾವುದೇ ರೀತಿ ಸಿಲೆಬಸ್ ಡಿಫ್ರೆನ್ಸ್ ಇಲ್ಲ. ಸೊ ಫಸ್ಟಿಗೆ ಪ್ಯಾಸೇಜ್ ಇರುತ್ತೆ, ಆಮೇಲೆ ಪೋಯಮ್ ಇರುತ್ತೆ. ಪ್ಯಾಸೇಜು ಮತ್ತು ಪೋಯಮ್ ಎರಡೂ ಸೇರಿ ಹದಿನೈದು ಮಾರ್ಕ್ಸಿಗೆ ನಿಮಗೆ ಬರುತ್ತೆ. ಇನ್ನು ಹದಿನೈದು ಮಾರ್ಕ್ಸಿಗೆ ಗ್ರಾಮರ್ ಇರುತ್ತೆ. ಸೊ ಇಷ್ಟು ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದವರಿಗೆ ನಾನು ಹೇಳ್ತಾ ಇರೋದು ಇದು ಇದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಸ್ಟೂಡೆಂಟ್ಸ್ ನೋಡ್ ನೋಡ್ತಾ ಇರ್ಬೋದು. ಪೇಜ್ ಫಸ್ಟು ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು ಪ್ಯಾಸೇಜ್ ಕಾಣ್ತಾ ಇದೆ ಇಲ್ಲಿ. ಸೊ ಈ ರೀತಿ ಅವರೇ ಕೊಟ್ಬಿಟ್ಟಿರ್ತಾರೆ. ಸೊ ಇದು ನಿಮಗೆ ಪ್ರೀವಿಯಸ್ ಆಗಿ ನೀವು ಓದ್ಕೊಂಡೋಗಿ ಅಟೆಂಡ್ ಮಾಡುವಂತಹ ಅವಶ್ಯಕತೆ ಏನೂ ಇರೋದಿಲ್ಲ, ಯಾಕಂದ್ರೆ ಅವರೇ ಒಂದು ಗದ್ಯ ಭಾಗವನ್ನ ಕೊಟ್ಟಿರ್ತಾರೆ. ಸೊ ಇದನ್ನ ಓದ್ಬಿಟ್ಟು ಒಂದರಿಂದ ಎಂಟು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ ಅವರು ಇಲ್ಲೇ ಮೆನ್ಷನ್ ಮಾಡಿರ್ತಾರೆ. ಇನ್ನೊಂದು ವಿಷಯ, ಸಿ ಈ ಒಂದು ಟೆಟ್ ಎಕ್ಸಾಮ್ ಅಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರೋದಿಲ್ಲ. ಸೊ ಫಸ್ಟಿಗೆ ಗದ್ಯ ಭಾಗ ಗದ್ಯ ಭಾಗ ಇರುತ್ತಲ್ಲ, ಸೊ ಒಂದರಿಂದ ಎಂಟು ಕ್ವಶನ್ಸ್ನ ನೀವು ಅಟೆಂಡ್ ಮಾಡಬೇಕಾಗುತ್ತೆ. ಒಂದು ಗದ್ಯ ಅವರೇ ಕೊಟ್ಟಿರ್ತಾರೆ, ಏಯ್ಟ್ ಕ್ವಶನ್ಸ್ ಇದ್ರ ಮೇಲ್ಗಡೆ ಇರುತ್ತೆ. ಆ ಗದ್ಯನ ಓದ್ಕೊಂಡ್ರೆ ಸಾಕು, ಅದ್ರ ಒಳಗಡೆನೆ ಇರ್ತಕ್ಕಂತಹ ಕ್ವಶನ್ಸು ಈ ಒಂದು ಏಯ್ಟ್ ಕ್ವಶನ್ಸು. ನಾನು ಆಲ್ಮೋಸ್ಟ್ ಈ ಗದ್ಯ ಎರಡು ಸಲ ನಾನು ಟೆಟ್ ಎಕ್ಸಾಮ್ನ ಅಟೆಂಡ್ ಮಾಡಿದ್ದೀನಲ್ಲ, ಸೊ ಇದರಲ್ಲಿ ಒಂದು ಸಂಧಿ ಅಥವಾ ಒಂದು ದ್ವಿರುಕ್ತಿ ಆಗಿರ್ಬೋದು, ಸಂಧಿ ಸಮಾಸ ಈ ಥರದ್ದು ಕೊಟ್ಟೆ ಕೊಟ್ಟಿರ್ತಾರೆ. ಸೊ ಅದನ್ನು ಸಹ ನೀವು ನೋಡ್ಕೊಳ್ಬೇಕಾಗುತ್ತೆ. ಈ ಒಂದು ಗದ್ಯ ಭಾಗ ಅಂತ ಅಂದ್ರೆ ಗದ್ಯ ಭಾಗದಲ್ಲಿ ಇದು ಇದೇ ಸಂಧಿ, ಇದೇ ಒಂದು ದ್ವಿರುಕ್ತಿ, ಇದೇ ಒಂದು ಅನುಕರಣ ವ್ಯಯ, ಇದು ಒಂದು ಸಮಾಸ ಅಂತ ಎಲ್ಲ ಎಲ್ಲೂ ಇಲ್ಲಿ ಗದ್ಯ ಭಾಗದಲ್ಲಿ ಮೆನ್ಷನ್ ಮಾಡಿರಲ್ಲ. ಈ ಗದ್ಯ ಭಾಗದಲ್ಲಿ ನೋಡಿ ಇಲ್ಲೊಂದು ಕ್ವಶನ್ ಇದೆ.
ಲಕ್ಷಾಂತರ ಪದವು ಈ ಸಂಧಿಗೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಇದ್ರ ಫಸ್ಟ್ ಪೇಪರಲ್ಲಿ ಏನೋ ಒಂದು ಈ ಪದ್ಯದಲ್ಲೇ ಯಾವುದೋ ಒಂದು ದ್ವಿರುಕ್ತಿ ಪದವನ್ನು ಆಯ್ಕೆ ಮಾಡಿಬಿಟ್ಟು, ಸೊ ಇದು ದ್ವಿರುಕ್ತಿನ, ಅನುಕರಣ ವ್ಯಯನ, ಜೋಡು ನುಡಿನ, ಈ ರೀತಿ ಒಂದು ಕ್ವಶನ್ ಇತ್ತು. ಸೊ ಕಂಪಲ್ಸರಿ ಒಂದು ಕ್ವಶನ್ ಈ ರೀತಿ ಇದ್ದೇ ಇರುತ್ತೆ. ಹಾಗಾಗಿ ಸೊ ಇನ್ನ ಉಳಿದಿರೋದೆಲ್ಲ ಸೊ ಇನ್ನ ಉಳಿದಿರೋದೆಲ್ಲ ನಿಮಗೆ ಗದ್ಯ ಭಾಗಕ್ಕೆ ಸೇರಿರ್ತಕ್ಕಂತಹದ್ದೇ ಆಗಿದೆ. ಎಸ್, ಎಂಟು ಕ್ವಶನ್ ಅಲ್ಲಿ ಏಳು ಕ್ವಶನ್ನು ನಿಮಗೆ ಗದ್ಯ ಭಾಗಕ್ಕೆ ಸೇರಿರ್ತಕ್ಕಂಥದ್ದೇ ಆಗಿದೆ. ಇನ್ನು ಇದರಲ್ಲಿ ಯಾವಾಗಲೂ ನಾನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು ಒಂದು ಕ್ವಶನ್ ಗ್ರಾಮರ್ಗೆ ಸಂಬಂಧಪಟ್ಟಿರೋದು ಇದ್ದೇ ಇರುತ್ತೆ. ಸೊ ಇದೇ ಇದರಲ್ಲಿ ಎಂಟರಲ್ಲಿ ಒಂದು, ಅಂದರೆ ಏಳು ಕ್ವಶನ್ಸ್ ನಿಮಗೆ ಗದ್ಯ ಭಾಗದಲ್ಲೇ ಇರುತ್ತೆ. ಇನ್ನು ಒಂದು ಕ್ವಶನ್ ನೀವು ಗ್ರಾಮರ್ ಅಂದರೆ ನಿಮ್ಮ ಓನ್ ಅನಲೈಸ್ ಮಾಡಿ ಆನ್ಸರ್ ಮಾಡ್ತಾ ಮಾಡ್ತಕ್ಕಂತಹ ಕ್ವಶನ್. ಆ ವರ್ಡ್ ಕೂಡ ಗದ್ಯ ಭಾಗದಿಂದನೇ ಇರುತ್ತೆ, ಬಟ್ ಅದು ಯಾವ ಸಂಧಿ, ಯಾವ ಸಮಾಸ, ಈ ರೀತಿ ಕ್ವಶನ್ಸು ಅರೈಸ್ ಆಗಿರುತ್ತೆ. ಸೊ ಎಂಟು ಕ್ವಶನ್ನಿಗೆ ಎಂಟಕ್ಕೆಂಟು ಆರಾಮಾಗಿ ನೀವು ಸ್ಕೋರ್ ಮಾಡ್ಬೋದು. ಸೊ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡ್ ತಗೊಂಡಿರೋರಿಗೆ ಸೊ ಎಷ್ಟು ಜನಕ್ಕೆ ಈಸಿನೋ ಏನೋ ಗೊತ್ತಿಲ್ಲ, ನನಗಂತೂ ತುಂಬಾ ಈಸಿ. ಫಸ್ಟಿಂದನೂ ಅಷ್ಟೇ ನನಗೆ ಕನ್ನಡದಲ್ಲಿ ಆಲ್ಮೋಸ್ಟ್ ಸ್ಕೋರ್ ಜಾಸ್ತಿನೇ ಆಗುತ್ತೆ. ಸೊ ಇನ್ನು ಸೆಕೆಂಡ್ ಪಾರ್ಟಿಗೆ ಬರೋದಾದರೆ, ಸೆಕೆಂಡ್ ಪಾರ್ಟ್ ಅಲ್ಲ, ಸೊ ಗದ್ಯ ಆದಮೇಲೆ ಪದ್ಯ ಕೊಟ್ಟಿರ್ತಾರೆ ಒಂದು, ನೋಡ್ತಾ ಇರ್ಬೋದು ನೀವು ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಸೊ ಸೂಚನೆ, ಈ ಕೆಳಗಿನ ಪದ್ಯ ಭಾಗವನ್ನು ಓದಿಕೊಂಡು ಒಂಬತ್ತರಿಂದ ಹದಿನೈದರವರೆಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಒಂಬತ್ತನೇ ಕ್ವಶನ್ ನಂಬರ್ ನೈನ್, ಒಂದರಿಂದ ಎಂಟು ಗದ್ಯ ಭಾಗದ್ದು, ಪದ್ಯ ಭಾಗದ್ದು ಒಂಬತ್ತನೇ ಕ್ವಶನಿಂದ ಹದಿನೈದು ಕ್ವಶನ್ವರೆಗೂ ನಿಮಗೆ ಸೊ ಇರುತ್ತೆ. ಈ ಪದ್ಯದಲ್ಲಿ ಸೇಮ್ ಒಂಬತ್ತು, ಹತ್ತು, ಹನ್ನೊಂದು ಇದರಲ್ಲೂ ಅಷ್ಟೇ, ಇದರಲ್ಲೂ ನಾನು ಅಬ್ಸರ್ವ್ ಮಾಡಿದ್ದೀನಿ. ಒಂದು ಸೊ ಒಂದು ಅಥವಾ ಎರಡು ಕ್ವಶನ್ನು ನಿಮಗೆ ಗೆರೆ ಎಳೆದ ಪದದಲ್ಲಿರುವಂತಹ ವ್ಯಾಕರಣ ಪದ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ವಿಸ್ತಾರ ಪದದ ತದ್ಭವ ರೂಪ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಎರಡು ಕ್ವಶನ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಹನ್ನೆರಡನೇ ಕ್ವಶನ್, ಸೊ ವಿಸ್ತಾರ ಪದದ ತದ್ಭವ ರೂಪ, ತದ್ ಅಂದ್ರೆ ಈ ವಿಸ್ತಾರ ಪದ ಅನ್ನೋದು ಕೂಡ, ಸೊ ಇಲ್ಲಿ ನೋಡಿ, ಇಲ್ಲಿ ವಿಸ್ತಾರದಲ್ಲಿ ಅಂತ ಈ ಪದ್ಯದಲ್ಲೇ ಬಂದಿರತಕ್ಕಂತಹ ಪದ ಇದು ವಿಸ್ತಾರ ಅನ್ನತಕ್ಕಂಥದ್ದು, ಅದರ ಒಂದು ತದ್ಭವ ರೂಪವನ್ನ ಕೇಳಿದ್ದಾರೆ. ಅಂಡ್ ಇನ್ನೊಂದು ಕ್ವೆಶನ್ ಬಂದಿದೆ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದ್ಯದ ವ್ಯಾಕರಣಾಂಶ. ನಾನು ಹೇಳಿಲ್ವಾ, ಈ ತರದ್ದು ಗದ್ಯದಲ್ಲಾದ್ರೂ ಒಂದಿರುತ್ತೆ, ಪದ್ಯದಲ್ಲ ಆದ್ರೂ ಒಂದಿರುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ತಣಿ ತಣಿವ, ಇದು ದ್ವಿರುಕ್ತಿನ, ಜೋಡು ನುಡಿನ, ಏನು ಅನ್ನತಕ್ಕಂಥದ್ದು ಕೇಳಿದ್ದಾರೆ. ಸೊ ಟೋಟಲ್ಲು ಎಲ್ಲರೂ ಅಂತಾರೆ ಅಲ್ಲೇ ಕೊಟ್ಟಿರ್ತಾರೆ. ಸೊ ಅಂದರೆ ಫಸ್ಟು ಫಿಫ್ಟೀನ್ ಕ್ವಶನ್ಸು ಏನು ಗದ್ಯ ಹಾಗೆ ಪದ್ಯ ಅಲ್ಲೇ ಕೊಟ್ಬಿಟ್ಟಿರ್ತಾರೆ, ಸೊ ಆರಾಮಾಗಿ ಸ್ಕೋರ್ ಮಾಡ್ಬೋದು, ಬೇರೆ ವ್ಯಾಕರಣಾಂಶ ಏನೂ ಇರೋದಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಬಟ್ ನಾನು ಅಬ್ಸರ್ವ್ ಮಾಡಿರೋದು ಎರಡು ಸಲ ಅಟೆಂಡ್ ಮಾಡಿದಾಗಲೂ ಕೂಡ ಪದ್ಯ ಆ್ಯಂಡ್ ಗದ್ಯದಲ್ಲಿ ಒಂದು ಮೂರು ಕ್ವಶನ್ ನೋಡಿ, ಈ ಪೇಪರ್ ಲಾಸ್ಟ್ ಇಯರ್ ಪೇಪರಲ್ಲಿ ಮೂರು ಕ್ವಶನ್ ನಿಮಗೆ ಸೊ ವ್ಯಾಕರಣದಲ್ಲಿ ಕೇಳಿರ್ತಕ್ಕಂಥದ್ದು. ಅಂದರೆ ಒಂದು ಸಂಧಿ ಕೇಳಿದ್ದಾರೆ, ಇಲ್ಲಿ ಒಂದು ದ್ವಿರುಕ್ತಿ ಕೇಳಿದ್ದಾರೆ, ಇಲ್ಲಿ ಒಂದು ತದ್ಭವ ಕೇಳಿದ್ದಾರೆ. ಅಂದರೆ ಈ ಮೂರು ಕ್ವಶನ್ ಬಿಟ್ಟು ಹದಿನೈದರಲ್ಲಿ ಹದಿಮೂರು ಮಾರ್ಕ್ಸಿಗೆ ಹದಿಮೂರು ಮಾರ್ಕ್ಸಿಗೆ ನಿಮಗೆ ಪದ್ಯ ಹಾಗೆ ಗದ್ಯವನ್ನು ಓದ್ಕೊಂಡು ಆನ್ಸರ್ ಮಾಡ್ತಕ್ಕಂಥ ಕೆಪಾಸಿಟಿ ಇರೋದು. ಈ ಒಂದು ಮೂರು ಕ್ವಶನ್ ನಿಮಗೆ ಸಂಧಿ, ಸಮಾಸ, ದ್ವಿರುಕ್ತಿ, ಸೊ ಕನ್ನಡ ವ್ಯಾಕರಣವನ್ನು ತಿಳ್ಕೊಂಡಿದ್ರೆ ಮಾತ್ರ ಆನ್ಸರ್ ಮಾಡ್ತಕ್ಕಂಥದ್ದು. ಸೊ ಹದಿನೈದಕ್ಕೆ ಹದಿನೈದು ಸೊ ಗದ್ಯ ಅಥವಾ ಪದ್ಯದನ್ನು ಓದ್ಕೊಂಡು ಆನ್ಸರ್ ಮಾಡ್ತೀವಿ ಅಂತ ಅನ್ನೋದಾದ್ರೆ ಅದು ಸುಳ್ಳು. ಅದರಲ್ಲಿ ಮೂರು ಕ್ವಶನ್ಸ್ ನಿಮಗೆ ಗ್ರಾಮರ್ ಕೇಳಿದ್ದಾರೆ. ಸೊ ಇನ್ನು ಹದಿನಾರರಿಂದ ಸೊ ಇಲ್ಲಿ ಏನೇನು ಕೇಳಿದ್ದಾರೆ ಅಂತ ಅಂದರೆ, ಸೊ ನಾಮಪದ ಆಗಿರ್ಬೋದು, ಕ್ರಿಯಾನಾಮ ಕ್ರಿಯಾ ಸಾರಿ ಕ್ರಿಯಾಪದ ಆಗಿರಬಹುದು. ಸೊ ಆಮೇಲೆ ನಾಮಪದ ಕೇಳಿದ್ದಾರೆ, ಸಮಾಸ ಕೇಳಿದ್ದಾರೆ, ಆಮೇಲೆ ಸೊ ಒಂದು ಸಾಮಾನ್ಯ ವಾಕ್ಯನ, ಮಿಶ್ರ ವಾಕ್ಯನ ಈ ರೀತಿ ಕ್ವಶನ್ಸ್ ಕೇಳಿದ್ದಾರೆ. ಹಾಗೆ ನುಡಿ ಗಟ್ಟಿಗೆ ಉದಾಹರಣೆ ಕೇಳಿದ್ದಾರೆ. ಮತ್ತೆ ಕಾರಕಾರ್ಥ, ವಿಭಕ್ತಿ ಪ್ರತ್ಯಯಗಳನ್ನ ನೀವು ಓದ್ಕೋಬೇಕಾಗುತ್ತೆ. ಸೊ ಆ್ಯಂಡ್ ಇನ್ನೊಂದೇನು ಗೊತ್ತಾ, ಇದರಲ್ಲಿ ನೋಡಿ, ಸೊ ಇದರಲ್ಲಿ ಎಷ್ಟು ಕ್ವಶನ್ಸ್ ಅಂತ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ನಿಮ್ ನಿಮಗೆ ಇದರಲ್ಲಿ ಎಂಟು ಕ್ವಶನ್ನು ಸೊ ಬಿ ಎಡ್ಡಿಗೆ ಸಂಬಂಧಪಟ್ಟಂಥದ್ದು ಇದೆ. ಅಂದರೆ ಒಂದು ಸೈಕಾಲಜಿ ಅಥವಾ ಒಂದು ಬಿ ಎಡಲ್ಲಿ ಅನುಗಮನ ಪದ್ಧತಿ, ನಿಗಮನ ಪದ್ಧತಿ ಇವೆಲ್ಲ ಬಿ ಎಡಲ್ಲಿ ನಿಮಗೆ ಬರುತ್ತೆ. ನಾಲ್ಕು ಸೆಮ್ಮಲ್ಲೂ ನೀವು ಓದಿರ್ತೀರ. ಸೊ ಅದರಿಂದ ಎಂಟು ಕ್ವಶನ್ ಅರೈಸ್ ಆಗಿದೆ. ಸೊ ಬರೀ ನೀವು ಕನ್ನಡ ಗ್ರಾಮರ್ ಅಥವಾ ಸಿಕ್ಸ್ ಟು ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಬುಕ್ ಹಿಂದ್ಗಡೆ ಇರುವಂತಹ ಗ್ರಾಮರ್ನ ಓದಿದರೆ ಸಾಕಾಗೋದಿಲ್ಲ. ಸೊ ನಿಮಗೆ ಬಿ ಎಡ್ ರಿಲೇಟೆಡ್ ಇದರಲ್ಲಿ ಏಯ್ಟ್ ಕ್ವಶನ್ಸ್ ಇದೆ. ಏಯ್ಟ್ ಕ್ವಶನ್ಸು ನಿಮ್ಗೆ ಬಿ ಎಡ್ ರಿಲೇಟೆಡ್ ಇದೆ. ಸೊ ಸೊ ಅದ್ರ ಟಚ್ ಕೂಡ ನಿಮಗೆ ಇರಬೇಕಾಗುತ್ತೆ. ಸೊ ಹಾಗಾಗಿ ನೀವು ಏನೆಲ್ಲ ಬಿ ಎಡ್ ಬುಕ್ಸ್ ಅಥವಾ ನೋಟ್ಸ್ ತೊಗೊಂಡಿರ್ತೀರ ಅದನ್ನು ದಯವಿಟ್ಟು ಯಾರಿಗೂ ಕೊಡೋಕೆ ಹೋಗ್ಬೇಡಿ. ಅದನ್ನು ಕೂಡ ರೆಫರ್ ಮಾಡಿದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೈಕಾಲಜಿ ಸಬ್ಜೆಕ್ಟ್ ಆಗಿರಬಹುದು, ಕನ್ನಡ ಆಗಿರಬಹುದು. ಸೊ ಅದ್ರ ಮೇಲ್ಗಡೆ ತುಂಬಾ ಕ್ವಶನ್ಸ್ ಅರೈಸ್ ಆಗಿರುತ್ತೆ. ಆ್ಯಂಡ್ ನೀವು ಪರ್ಟಿಕ್ಯುಲರ್ ಸೈನ್ಸು, ಮ್ಯಾಥ್ಸು, ಆರ್ಟ್ಸ್ನವರಾಗಿದ್ದರೆ ಅವ್ರಿಗೆ ಬೇರೆ ಸಬ್ಜೆಕ್ಟ್ಸ್ ಬರುತ್ತಲ್ಲ. ಸೊ ಅದ್ರದ್ದು ನಿಮಗೆ ಫಿಫ್ಟಿ ಫಿಫ್ಟಿ ಮಾರ್ಕ್ಸಿಗೆ ನಿಮಗೆ ಥರ್ಡ್ ಸೆಮ್ಮು ಮತ್ತು ಫಸ್ಟ್ ಸೆಮ್ ಫಸ್ಟ್ ಸೆಮ್ ಮತ್ತು ಥರ್ಡ್ ಸೆಮ್ಮಲ್ಲಿ ನಿಮ್ಗೆ ಏನು ಸಪ್ರೇಟ್ ಫಿಫ್ಟಿ ಫಿಫ್ಟಿ ಮಾರ್ಕ್ಸಿಗೆ ಇರ್ತಾವಲ್ಲ ನಾಲ್ಕು, ಅದನ್ನು ಕೂಡ ತುಂಬ ಚೆನ್ನಾಗಿ ಓದ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದರಿಂದನೂ ಕೂಡ ಕ್ವಶನ್ಸು ಇರುತ್ತೆ. ಯಾವುದ್ರಲ್ಲಿ ಅಂದರೆ ಸೈನ್ಸು ಮ್ಯಾಥ್ಸ್ ಏನು ಬರುತ್ತಲ್ಲ ಅದರಲ್ಲಿ ಇರುತ್ತೆ ಆ ಕ್ವಶನ್ಸು. ಸೊ ಹಾಗಾಗಿ ನೋಡಿ, ಕನ್ನಡದಲ್ಲೇ ಎಂಟು ಕ್ವಶನ್ಸು ಅದ್ರ ಮೇಲ್ಗಡೆನೇ ಇದೆ. ಹಾಗೆ ಇನ್ನು ಉಳಿದಿರ್ತಕ್ಕಂತಹದ್ದು ವಿಭಕ್ತಿ ಪ್ರತ್ಯಯಗಳು, ಸಂಧಿ, ಸಮಾಸ, ಕನ್ನಡ ವ್ಯಾಕರಣ ಅಂದರೆ ನಾಮಪದ ಯಾವುದು, ಸರ್ವನಾಮ, ಕ್ರಿಯಾಪದ, ಇವನ್ನ ಓದ್ಕೊಳ್ಳಿ. ಆ್ಯಂಡ್ ದ್ವಿರುಕ್ತಿ ಆ್ಯಂಡ್ ತತ್ಸಮ ತದ್ಭವ ತದ್ಭವಗಳನ್ನ ಕ್ಲೀನಾಗಿ ಓದ್ಕೊಳ್ಳಿ. ಸೊ ಈ ಕ್ವಶನ್ಸು ಸೊ ಟೋಟಲ್ ಮೂವತ್ತು ಮಾರ್ಕ್ಸಿಗೆ ಮೂವತ್ತಕ್ಕೆ ಆರಾಮಾಗಿ ಇಪ್ಪತ್ತೈದರ ಮೇಲ್ಗಡೆ ಸ್ಕೋರ್ ಮಾಡ್ಕೋಬೋದು. ಯಾವ ರೀತಿ ಅಂತ ಅಂದರೆ ನೀವು ಕರೆಕ್ಟಾಗಿ ಕನ್ನಡ ವ್ಯಾಕರಣವನ್ನು ಅಧ್ಯಯನ ಮಾಡಿದರೆ ಮಾತ್ರ ಸಾಧ್ಯ. ಸೊ ತುಂಬಾ ಈಸಿ, ಮೂವತ್ತಕ್ಕೆ ಇಪ್ಪತ್ತೆಂಟು ಮೂವತ್ತು ತೊಗೊಂಡ್ಬಿಡ್ಬೋದು ಅಂತ ತುಂಬ ಜನ ಹೇಳ್ತಾರೆ. ಆದರೆ ಕರೆಕ್ಟಾಗಿ ತಿಳ್ಕೊಂಡಿರೋರಿಗೆ ಮಾತ್ರ ಗೊತ್ತು ಹೇಗೆ ಸ್ಕೋರ್ ಮಾಡೋದು ಅಂತ. ಸೊ ನಾನಿಲ್ಲಿ ಕೆ ಎಂ ಸುರೇಶ್ ಅವ್ರದ್ದು ಸಾಮಾನ್ಯ ಕನ್ನಡ ಬುಕ್ನ ಸೊ ರೆಫರ್ ಮಾಡಿದ್ದೀನಿ. ಸೊ ಅಂದರೆ ಇದನ್ನು ಓದ್ ಓದ್ತೀನಿ ನಾನು. ಎಲ್ಲ ಒಂದು ವಿ ಎ ಆಗಿರ್ಬೋದು, ಪಿ ಡಿ ಒ ಕಡ್ಡಾಯ ಕನ್ನಡ ಎಕ್ಸಾಮಿಗೋಸ್ಕರ ನಾನು ತೊಗೊಂಡಿರ್ತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪದವೀಧರ ಶಿಕ್ಷಕರ ಆರರಿಂದ ಎಂಟು ಟಿ ಇ ಟಿ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಿ ಇ ಟಿಗೂ ಕೂಡ ಉಪಯುಕ್ತ ಅಂತೇಳಿ ಇದ್ರ ಮೇಲೆ ಕೊಟ್ಟಿದ್ದಾರೆ. ಸೊ ಟೆಟ್ ಎಕ್ಸಾಮಿಗೂ ಕೂಡ ಯೂಸ್ಫುಲ್. ಅಂದರೆ ಇದನ್ನು ಓದಿದ್ರೆ ಅಂದರೆ ಇದರಲ್ಲಿ ಸಂಧಿ ಸಮಾಸ ಇದ್ರದ್ದು ಎಕ್ಸಾಂಪಲ್ಸು ಆ್ಯಂಡ್ ತುಂಬ ಅಂದರೆ ತುಂಬಾ ತತ್ಸಮ ತದ್ಭವಗಳು ತುಂಬ ಇದ್ದಾವೆ ಇದರಲ್ಲಿ. ವಿರುದ್ಧಾರ್ಥಕ ಪದ, ಸಮಾನಾರ್ಥಕ ಪದ, ತತ್ಸಮ ತದ್ಭವ ತುಂಬ ಅಂದರೆ ತುಂಬಾ ಇದೆ. ಈ ಬುಕ್ಕು ತುಂಬಾ ಚೆನ್ನಾಗಿದೆ, ನಂಗೆ ಪರ್ಸ್ನಲಿ ಇಷ್ಟ. ಆ್ಯಂಡ್ ನಿಮಗೆ ಇಷ್ಟು ಈ ಬುಕ್ನ ಓದೋದಕ್ಕೆ ಟೈಮ್ ಇಲ್ಲ ಅಂತಂದರೆ ನಾನು ಯೂಟ್ಯೂಬಲ್ಲಿ ಒಂದು ನನಗೆ ಅದು ಲಿಂಕ್ ಮರ್ತೋಗಿದೆ, ನನ್ನ ತಂಗಿ ನನಗೆ ಕಳಿಸಿದ್ಲು ಆ ಒಂದು ಲಿಂಕು. ನಾನು ಯಾವುದಂದರೆ ವಿ ಎ ಕಡ್ಡಾಯ ಕನ್ನಡ ಓದಬೇಕಾದ್ರೆ ಅವಾಗ ನಂದು ಇಂಟರ್ನ್ಶಿಪ್ ಇತ್ತು, ಅಷ್ಟೊಂದು ಓದೋಕ್ಕೆ ಟೈಮ್ ಇರಲಿಲ್ಲ ಅಂತ ಈ ಒಂದು ಯೂಟ್ಯೂಬ್ ಕ್ಲಾಸ್ ಕೇಳಿದರೆ ಸಾಕು ಅಂತೇಳಿ ಕಳಿಸಿದ್ಲು ನನ್ನ ತಂಗಿ. ಆ ಲಿಂಕ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡ್ತೀನಿ. ಎಷ್ಟು ಸಿಂಪಲಾಗಿ ನೀವು ಅದೊಂದು ವಿಡಿಯೋ ನೋಡಿದರೆ ಸಾಕು, ಎಷ್ಟು ಚೆನ್ನಾಗಿ ಕನ್ನಡ ವ್ಯಾಕರಣನ ಅರ್ಥ ಮಾಡಿಸಿದ್ದಾರೆ ಅಂತ ಅಂದರೆ ಜಸ್ಟ್ ಒಂದು ಹಾಫ್ ಆನ್ ಅವರ್ದೇನೋ ವಿಡಿಯೋ ಇದೆ, ಅದು ಓದಿದರೆ ಸಾಕು ನಿಮಗೆಲ್ಲ ರೈ ರೀಕ್ಯಾ ರೀಕಾಲ್ ಮಾಡ್ದಂಗೆ ಆಗುತ್ತೆ. ಅಂದರೆ ಟಚ್ ಇದ್ದವರು ಇನ್ನೂ ಪರ್ಫೆಕ್ಟ್ ಆಗೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಕ್ಲಾಸ್ ಅದು. ನನಗೆ ನಾನು ಆ್ಯಕ್ಚುಲಿ ಇವಾಗ ನನಗೆ ಇನ್ನೊಂದ್ಸಲ ರಿವಿಷನ್ ಮಾಡೋಕ್ಕೆ ಆ ವಿಡಿಯೋ ಬೇಕು, ಬಟ್ ಅದು ಎಲ್ಲಿ ಲಿಂಕ್ ಮಿಸ್ ಆಗಿದೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಸಿಕ್ಕರೆ ಖಂಡಿತ ಪ್ರೊವೈಡ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ ಆ ಒಂದು ಒಂದೇ ಒಂದು ಒಂದೇ ವಿಡಿಯೋ ಅಷ್ಟೇ, ಒಂದೇ ವಿಡಿಯೋದಲ್ಲೇ ಅಷ್ಟು ಚೆನ್ನಾಗಿ ನಿಮಗೆ ಸ್ಟಾರ್ಟಿಂಗ್ ವರ್ಣಮಾಲೆಯಿಂದ ಸೊ ಲಾಸ್ಟಿಗೆ ಅಲಂಕಾರಗಳು ಸೊ ಇಲ್ಲಿವರೆಗೂ ಕೂಡ ತುಂಬಾ ಚೆನ್ನಾಗಿ ಸಿಂಪಲ್ಲಾಗಿ ಹೇಳಿದ್ದಾರೆ. ಸೊ ಅದನ್ನು ನಾನು ಓದಿದ್ದೆ. ಅದನ್ನು ಓದಿ ನನಗೆ ಸ್ಕೋರ್ ತುಂಬಾ ಚೆನ್ನಾಗಾಗಿತ್ತು ಕಡ್ಡಾಯ ಕನ್ನಡ ಎಕ್ಸಾಮ್ಸಿಂದು. ಆ್ಯಂಡ್ ಸೊ ಮೇನ್ ಏನಂತ ಅಂದರೆ ನೀವು ಬಿ ಎಡ್ ನೋಟ್ಸ್ಗಳನ್ನ ರೆಫರ್ ಮಾಡೋದು ತುಂಬಾ ಒಳ್ಳೆಯದು ಅಂತಲೇ ನನಗನ್ಸುತ್ತೆ. ಯಾಕಂದರೆ ಅದರಲ್ಲಿ ಅದ್ರ ಮೇಲ್ಗಡೆನೇ ತುಂಬಾ ಕ್ವಶನ್ಸ್, ತುಂಬ ಅಂದರೆ ತುಂಬ ಕ್ವಶನ್ಸು ಅದ್ರ ಮೇಲೆ ರೈಸ್ ಆಗಿರೋದು. ಸೊ ಇನ್ನು ಸಿಲೆಬಸ್ ತರ್ಟಿ ಕ್ವಶನ್ಸು ಹೇಗಿರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಇಲ್ಲಿ ಮ್ಯಾಚ್ the following compulsory ಒಂದು ಇದ್ದೇ ಇರುತ್ತೆ. ಮ್ಯಾಚ್ the following ಕೊಟ್ಟಿದ್ದಾರೆ, ಕೊಟ್ಬಿಟ್ಟು ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ, ಯಾವುದಂತ ನೀವು ಟಿಕ್ ಹಾಕಬೇಕು. ನಾಮಪದ ಕೇಳಿದ್ದಾರೆ, ಸಮಾಸ ಕೇಳಿದ್ದಾರೆ, ವಾಕ್ಯದ ಪ್ರಕಾರ ಅಂದರೆ ಸಾಮಾನ್ಯ ವಾಕ್ಯ, ಸ್ವತಂತ್ರ ವಾಕ್ಯ, ಮಿಶ್ರ ವಾಕ್ಯ ಇದು. ಆಮೇಲೆ ನುಡಿಗಟ್ಟು ಕೇಳಿದ್ದಾರೆ. ಅದೇ ತತ್ಸಮ ತದ್ಭವ ಈ ಒಂದು ವಿಭಕ್ತಿ ಪ್ರತ್ಯಯಗಳ ಮೇಲೆ ಒಂದು ಕ್ವಶನ್ ಕೇಳಿದ್ದಾರೆ. ಸೊ ಇನ್ನೂ ಉಳಿದಿರೋವಂಥದ್ದು ಸೊ ಅದೇ ಬಿ ಎಡಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇದೆ. ಸೊ ಕನ್ನಡ ಸಿಲೆಬಸ್ ಬಂದ್ಬಿಟ್ಟು ಈ ಮೂವತ್ತು ಕ್ವಶನಲ್ಲಿ ಈ ರೀತಿ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ. ಅಂದರೆ ಲಾಸ್ಟ್ ಇಯರು ಪೇಪರ್ ತುಂಬಾ ಟಫ್ ಇತ್ತು, ಸಿಲೆಬಸ್ ಚೇಂಜ್ ಆಗಿರೋದ್ರಿಂದ. ಲಾಸ್ಟ್ ಇಯರ್ ಸಿಲೆಬಸ್ ಪ್ರಕಾರ ಈ ಒಂದು ರೆಫರೆನ್ಸ್ ಇಟ್ಕೊಂಡು ನಾನು ಹೇಳಿರ್ತಕ್ಕಂಥದ್ದು ಒಂದು ಗದ್ಯ ಭಾಗ, ಒಂದು ಪದ್ಯ ಭಾಗ, ಇನ್ನು ಹದಿನೈದು, ಹದಿನೈದರಲ್ಲಿ ಎಂಟು ಈ ಒಂದು ಬಿ ಎಡಿಗೆ ಸಂಬಂಧಪಟ್ಟಂಥ ಕ್ವಶನ್ಸೇ ಇದೆ ಇದರಲ್ಲಿ. ಅಂದರೆ ಘಟಕ ಪರೀಕ್ಷೆ, ಘಟಕ ಯೋಜನೆ ಇದ್ರ ಬಗ್ಗೆ ಇದೆ ಕ್ವಶನ್ಸು. ಆಮೇಲೆ ಅನುಗಮನ ಪದ್ಧತಿ, ಆಗಮನ ಪದ್ಧತಿ ಇವೆಲ್ಲ ನಿಮ್ಗೆ ಬಿ ಎಡಲ್ಲಿ ಬರುತ್ತೆ, ಅದ್ರ ಬಗ್ಗೆ ಇದೆ. ಸೊ ಇನ್ನು ಉಳಿದಿರೋದು ಅದೇ ಕನ್ನಡ ವ್ಯಾಕರಣವನ್ನು ಸ್ವಲ್ಪ ಓದ್ಕೊಂಡ್ರೆ ಸಾಕು, ಅದನ್ನು ಅಟೆಂಡ್ ಮಾಡ್ಬೋದು. ಇನ್ನು ಗದ್ಯ ಭಾಗದಲ್ಲಿ ಒಂದು ಸಂಧಿ ಕ್ವಶನ್ ಒಂದಿದೆ, ಆ್ಯಂಡ್ ಪದ್ಯದಲ್ಲಿ ಎರಡು, ಒಂದು ದ್ವಿರುಕ್ತಿ, ಒಂದು ತತ್ಸಮ ತದ್ಭವದ್ದು ಒಂದು ಕ್ವಶನ್ ಇದೆ. ಸೊ ಈ ರೀತಿ ಪ್ಯಾಟ್ರನ್ನಲ್ಲಿ ಪ್ರಿಪೇರ್ ಮಾಡಿರ್ತಕ್ಕಂಥದ್ದು ಇದು last year two thousand twenty ಫೋರಿಂದು ಇದು ಬುಕ್ಲೆಟು. ಸೊ ಇಷ್ಟು ಕನ್ನಡ ಯಾವ ರೀತಿ ಸ್ಕೋರ್ ಮಾಡಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಕವಿ ಕವಿಯ ಕವಿಗಳ ಕೃತಿಗಳು, ಹಾಗೆ ಜ್ಞಾನಪೀಠ ಪ್ರಶಸ್ತಿ ಯಾವ ವರ್ಷದಲ್ಲಿ ಸಿಕ್ಕಿದೆ, ಆ್ಯಂಡ್ ಅದು ಆರ್ಡರ್ ವೈಸ್ ಫಸ್ಟಿಗೆ ಯಾರು ಸಿಕ್ಕಿದೆ, ಸೆಕೆಂಡ್ ಯಾರು ಸಿಕ್ಕಿದೆ, ಅದು ನಾನು ಬರ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಿದ್ದರೆ ಹಾಕ್ತೀನಿ, ಅದನ್ನು ಸ್ವಲ್ಪ ನೋಡ್ಕೊಂಡಿರಿ. ಹಾಗೆ ಕವಿಗಳದ್ದು ಕವಿಗಳು ಏನೇನು ಕೃತಿಗಳನ್ನ ಬರೆದಿದ್ದಾರೆ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದು ಅದು ಅಷ್ಟೊಂದೆಲ್ಲ ಏನು ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀನಿ, ಯಾಕಂದರೆ ಆ ಥರ ಕ್ವಶನ್ಸ್ ಎಲ್ಲ ಏನು ಕೇಳಿಲ್ಲ. ತರ್ಟಿ ಮಾರ್ಕ್ಸಿಗೆ ಸಿಂಪಲಾಗೇ ಇದೆ ಪೇಪರು. ಕನ್ನಡ ವ್ಯಾಕರಣ ತುಂಬಾ ಚೆನ್ನಾಗಿ ಓದ್ಕೊಂಡ್ರೆ ತುಂಬಾ ಒಳ್ಳೆಯದು. ಆ್ಯಂಡ್ ತತ್ಸಮ ತದ್ಭವ ಹಾಗೆ ಸಂಧಿ ಸಮಾಸ ಇವೆಲ್ಲ six to ten tenth books text book ಹಿಂದ್ಗಡೆ ಇರುತ್ತಲ್ಲ, ಅದ್ರ ಮೇಲ್ಗಡೆನೇ ಕ್ವಶನ್ಸ್ ಬಂದಿರುತ್ತೆ. ಸೊ ಅದನ್ನು ಸ್ವಲ್ಪ ಒಂದು ಕಡೆ ಬರ್ಕೊಂಡು ಪಾಯಿಂಟ್ ಮಾಡಿ ಓದ್ಕೊಳ್ಳೋದು ತುಂಬ ಒಳ್ಳೆಯದು. ಅದಕ್ಕಿಂತ ಕನ್ನಡ ಗ್ರಾಮರ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ನಾವು ನಾವೇ ಬಿಡಿಸ್ಬೋದು ಈ ಕ್ವಶನ್ಸ್ ಎಲ್ಲ. ಸೊ ಇಷ್ಟು ಇಷ್ಟು ನೀವು ಪ್ರಿಪೇರ್ ಆಗಿದ್ರೆ ತರ್ಟಿ ಮಾರ್ಕ್ಸಿಗೆ ಟ್ವೆಂಟಿ ಏಯ್ಟ್ ಪ್ಲಸ್ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಟ್ವೆಂಟಿ ಏಯ್ಟ್ ಟ್ವೆಂಟಿ ಸೆವೆನ್ವರೆಗೂ ಸ್ಕೋರ್ ಮಾಡ್ಬೋದು, ಅದರಲ್ಲಿ ಯಾವುದೇ ರೀತಿ ಡೌಟೇ ಇಲ್ಲ. ಸೊ ಏನಂತಂದರೆ TET exam score ಆಗಬೇಕು ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಹಾಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದ್ರ ಸ್ಕೋರ್ಸು. ಸೈಕಾಲಜಿಯಲ್ಲಿ ತುಂಬ ಕನ್ಫ್ಯೂಷನ್ ಕ್ವಶನ್ಸ್ ಇರುತ್ತೆ, ಹಾಗಾಗಿ ಅದು ಅಷ್ಟು ಸ್ಕೋರ್ ಮಾಡೋಕ್ಕಾಗಲ್ಲ ಅದು. ಆ್ಯಂಡ್ ಓದಿದರೆ ಎಲ್ಲನೂ ಸಾಧ್ಯ, ಬಟ್ ಅದರಲ್ಲಿ ತುಂಬಾ ಕನ್ಫ್ಯೂಷನ್ ಕ್ವಶನ್ಸ್ ಇರುತ್ತೆ. ಬಿಟ್ಟರೆ ಇನ್ನು ಸೈನ್ಸು ಮ್ಯಾಥ್ಸು ಇದನ್ನು ಅಷ್ಟೇ ಓದಿದರೆ ಇದನ್ನು ಕೂಡ ಈಸಿನೇ. ಸೊ ಇಷ್ಟಾಗಿತ್ತು ಇವತ್ತಿನ ವಿಡಿಯೋ ಕನ್ನಡ ಸಬ್ಜೆಕ್ಟ್ ಬಗ್ಗೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಯಾ ನೆಕ್ಸ್ಟು ನಾನು ಅದೇ ರಿಲೇಟೆಡ್ ವೀಡಿಯೋಸ್ನ ಮಾಡ್ತೀನಿ ಖಂಡಿತ. ನೀವು ಕಾಮೆಂಟ್ ಮಾಡಿದರೆ ನಿಮಗೆ ಯಾವ ಡೌಟ್ ಇದೆ ಏನು ಅಂತ.
ಸೊ ಯಾ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.